Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಮೊಟ್ಟೆ ವಿಚಾರವಾಗಿ ಬಹಳ ಚರ್ಚೆಯಲ್ಲಿದೆ. ಮೊಟ್ಟೆಯ ಕಾರಣಕ್ಕಾಗಿ ಬಹಳ ಚರ್ಚೆಯಲ್ಲಿದೆ. ಮೊಟ್ಟೆಯ ತಿಂದರೆ ಮತ್ತು ಮೊಟ್ಟೆ ಸೇವಿಸಿದರೆ ಕ್ಯಾನ್ಸರ್ ಬರುತ್ತೆ, ಹಾಗೆ ಹೀಗೆ ಅಂಥೇಳಿ ಈಗ ಮೊಟ್ಟೆ ದರ ಕೂಡ ಏರಿಕೆ ಆಗಿದೆ. ಎಸ್, ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಒಂದು ಕಡೆ ಶಿವಕುಮಾರ್ ಇದ್ದಾರೆ, ಮತ್ತೊಂದು ಕಡೆ ಸಂತೋಷ್ ಹಾಗೂ ಹುಬ್ಬಳ್ಳಿಯಿಂದ ಯಲ್ಲಪ್ಪ ಜಾಯ್ನ್ ಆಗಿದ್ದಾರೆ. ಮತ್ತಷ್ಟು ವಿವರಗಳನ್ನು ಪಡಿತಾ ಹೋಗೋಣ. ಈಗ ಮೊದಲ ಸುದ್ದಿಯತ್ತ ಗಮನ ಹರಿಸೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕರಿಗೆ ಖಡಕ್ ಸಂದೇಶವನ್ನು ಕೊಟ್ಟಿದ್ದಾರೆ ಖರ್ಗೆ. ಕಾಂಗ್ರೆಸ್ನ ಕುರ್ಚಿ ಕದನ ನೀವೇ ಬಗೆಹರಿಸಿಕೊಳ್ಳಿ. ಕಾಂಗ್ರೆಸ್ನ ಕುರ್ಚಿ ಕದನ ಇದೊಂದು ಲೋಕಲ್ ಇಶ್ಯೂ, ಇದು ಹೈಕಮಾಂಡ್ಗೆ ತೆಗೆದುಕೊಂಡು ಬರುವಂತ ಇಶ್ಯೂ ಅಲ್ಲ. ಇದು ರಾಜ್ಯದಲ್ಲಿ ಉದ್ಭವ ಆದಂತಹ ಗೊಂದಲ ರಾಜ್ಯದಲ್ಲೇ ಬಗೆಹರಿಸಿಕೊಳ್ಳಿ. ಪದೇ ಪದೇ ಹೈಕಮಾಂಡ್ ಹೈಕಮಾಂಡ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಗೊಂದಲ ಹೈಕಮಾಂಡ್ ಸೃಷ್ಟಿ ಮಾಡುತ್ತಿಲ್ಲ, ಗೊಂದಲವನ್ನ ಅವರೇ ಸರಿಪಡಿಸಿಕೊಳ್ಳಬೇಕು. ಯಾರು ಸೃಷ್ಟಿಗೆ ಕಾರಣವಾಗಿದ್ದಾರೋ ಅವರೇ ಸರಿಪಡಿಸಿಕೊಳ್ಳಬೇಕು. ಎಲ್ಲದಕ್ಕೂ ಹೈಕಮಾಂಡ್ ಅಂದ್ರೆ ಹೆಂಗೆ, ನೀವು ಲೋಕಲ್ ಲೀಡರ್ಗಳೇ ಸೆಟಲ್ ಮಾಡಿಕೊಳ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಮಾತನ್ನು ಹೇಳಿದ್ದಾರೆ, ನನ್ನಿಂದ ಅಧಿಕಾರಕ್ಕೆ ಬಂತು, ನನ್ನಿಂದ ಅಧಿಕಾರಕ್ಕೆ ಬಂತು ಅಂತ ಹೇಳು ಸರಿಯಲ್ಲ. ನಮ್ಮದು ಕಾರ್ಯಕರ್ತರ ಪಕ್ಷ, ಕಾರ್ಯಕರ್ತರು ಬೆಂಬಲಿಸಿ ಅಧಿಕಾರಕ್ಕೆ ತಂದಿದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರ ಪಕ್ಷ ಅಂತ ಹೇಳಿ ಹೇಳಿದ್ದಾರೆ. ಯಾರಿಗಿದು ಸಂದೇಶ? ಇಲ್ಲಿ ಎರಡು ಸಂದೇಶಗಳು ಸ್ಪಷ್ಟವಾಗಿದ್ದಾವೆ. ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಹೈಕಮಾಂಡ್ ಗೊಂದಲ ಅಲ್ಲ. ಮುಖ್ಯಮಂತ್ರಿ ಬದಲಾವಣೆಯ ಗೊಂದಲ ನಾವು ಸೃಷ್ಟಿ ಮಾಡಿದ್ದಲ್ಲ. ಅಲ್ಲಿಗೆ ಹೈಕಮಾಂಡ್ ಮುಂದೆ ಇದು ಪ್ರಸ್ತಾಪವೇ ಇಲ್ವಾ? ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಪ್ರಸ್ತಾಪವೇ ಅಲ್ವಾ? ಗೊಂದಲವೇ ಅಲ್ವಾ? ಆ ವಿಷಯನೇ ಹೈಕಮಾಂಡ್ ಮುಂದೆ ಇಲ್ವಾ? ಅಥವಾ ಗೊಂದಲ ಸೃಷ್ಟಿಯಾದಂಥ ಸಂದರ್ಭದಲ್ಲಿ ಹೈಕಮಾಂಡ್ ಒಂದು ಸೇಫ್ ಗೇಮ್ ಪ್ಲಾನ್ ಅನ್ನು ಮಾಡ್ತಾ ಇದೆಯಾ? ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಲು ಹೋದರೆ ಕಾಂಗ್ರೆಸ್ಗಾಗುವಂಥ ಮುಂದೆ ಅನಾಹುತ, ನಷ್ಟ. ಸೊ ಆ ಕಾರಣಕ್ಕಾಗಿ ಒಂದು ಅಂತರವನ್ನು ಕಾಯ್ದುಕೊಳ್ತಾ ಇದೆಯೋ ಗೊತ್ತಿಲ್ಲ. ಹೈಕಮಾಂಡ್ ಹತ್ರ ಬಟ್ಟು ತೋರಿಸ್ಬೇಡಿ ಅಂದರೆ ಇವತ್ತು ಕೂಡ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರಲ್ಲ, ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಹೇಳಿದ್ದಾರೆ. ಸೊ ವ್ಯತಿರಿಕ್ತ ಹೇಳಿಕೆಗಳಿವೆರಡೂ ಕೂಡ, Mallikarjun Kharge ನೀಡುವಂಥ ಹೇಳಿಕೆಗಳಿಗೂ ರಾಜ್ಯದ ನಾಯಕರು ಕಾಂಗ್ರೆಸ್ ನಾಯಕರು ನೀಡುವಂಥ ಹೇಳಿಕೆಗಳಿಗೂ ವ್ಯತಿರಿಕ್ತವಾದಂಥ ಅರ್ಥವಿದೆ. ಡೈರೆಕ್ಷನ್ ಬೇರೆ ಬೇರೆ ದಿಕ್ಕಿನಲ್ಲಿದ್ದಾರೆ. ಸೊ ಹೀಗಾಗಿ ತಾಳಮೇಳ ಇಲ್ವಾ ಅಥವಾ ಹೈಕಮಾಂಡ್ ಎಲ್ಲವನ್ನ ಅರಿತೆ ಇಂಥದ್ದೊಂದು ಸಮಾನಾಂತರ ವ್ಯತ್ಯಾಸವನ್ನು, ಸಮಾನಾಂತರ ಅಂತರವನ್ನು ಕಾಯ್ದುಕೊಳ್ತಾ ಇದೆಯಾ ನೋಡಬೇಕು.